ನಂಜನಗೂಡು ತಾಲೂಕಿನ ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರರ ನೆಲವೀಡು ಹಾಗೂ ಪವಿತ್ರ ಯಾತ್ರಾ ಸ್ಥಳವಾದ ಶ್ರೀ ಕ್ಷೇತ್ರ ಸುತ್ತೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಜೀಮರಹಳ್ಳಿ ರಂಗಸ್ವಾಮಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಮೂವತ್ತು ತಿಂಗಳ ಅಧ್ಯಕ್ಷ ಸ್ಥಾನಕ್ಕೆ ಅಧಿಕಾರ ಹಂಚಿಕೆ ಪ್ರಕಾರ ಹಿಂದಿನ ಅಧ್ಯಕ್ಷರಾದ ಬಿಸಿ ರವಿ ರಾಜೀನಾಮೆ ನೀಡಿದ ಹಿನ್ನೆಲೆ ಉಳಿದ ಹದಿನೈದು ತಿಂಗಳಿಗೆ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಇಪ್ಪತ್ತೊಂದು ಸದಸ್ಯ ಸ್ಥಾನ ಹೊಂದಿರುವ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಹದಿನೇಳು ಮಂದಿ ಹಾಜರಾಗಿ ನಾಲ್ಕು ಮಂದಿ ಗೈರು ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ರಂಗಸ್ವಾಮಿ ಒಬ್ಬರೇ ನಾಮಪತ್ರ ಸಲ್ಲಿಸಿ ಬೇರೆ ಯಾರೊಬ್ಬರೂ ನಾಮಪತ್ರ ಸಲ್ಲಿಸದ ಕಾರಣ ರಂಗಸ್ವಾಮಿ ಅವರನ್ನ ಅಧ್ಯಕ್ಷರನ್ನಾಗಿ ಚುನಾವಣೆ ಅಧಿಕಾರಿ ಘೋಷಣೆ ಮಾಡಿದರು. ಚುನಾವಣಾ ಅಧಿಕಾರಿಯಾಗಿ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಾದ ಸುಹಾಸ್ ಕಾರ್ಯನಿರ್ವಹಿಸಿ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಮಾತನಾಡಿದರು. ನೂತನ ಅಧ್ಯಕ್ಷರ ಆಯ್ಕೆಯಾಗುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳಿಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ಬಳಿಕ ನೂತನ ಅಧ್ಯಕ್ಷರಾದ ರಂಗಸ್ವಾಮಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇಂದು ನಾನು ಈ ಹುದ್ದೆಗೇರಲು ಸಾಧ್ಯವಾಗಿದೆ. ಅಂತೆಯೇ ನನ್ನ ತಂದೆ ತಾಯಿಗಳ ಆಶೀರ್ವಾದ ಹಾಗೂ ಪಂಚಾಯಿತಿ ಸದಸ್ಯರುಗಳ ಸಹಕಾರ ಬೆಂಬಲದಿಂದಲೂ ನಾನು ಅಧ್ಯಕ್ಷ ಸ್ಥಾನಕ್ಕೆ ಕೂರಲು ಅವಕಾಶವಾಗಿದೆ. ನಮ್ಮ ಸದಸ್ಯರಿಗೆ ನಾನು ಸದಾ ಚಿರಋಣಿಯಾಗಿದ್ದು ಅವರ ಸಹಕಾರದೊಂದಿಗೆ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಇನ್ನು ಎಲ್ಲ ಕ್ರಾಸ್ ಕ್ರಾಸ್ ಒತ್ತೊತ್ತಿ ನಿಂತ್ಕೊಳ್ಳಿ, ಹಂಗಲ್ಲ, ಇನ್ನು ಹೊಸತ್ ನಿಂತ್ಕೊಳ್ಳಿ.
ಎಲ್ಲರೂ ಕಾಣಲಿ. ಜೀವನ.
ನಮಸ್ಕಾರ. ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವಂಥ ಎಲ್ಲ ಸದಸ್ಯರು, ಅಕ್ಕ ತಂಗಿರು, ತಾಯಿದರಿಗೆ ಎಲ್ಲ ನಾನು ನಮಸ್ಕಾರ ಮಾಡ್ತಾ, ನಾನು ಈ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಹದಿನಾಲ್ಕನೇ ತಾರೀಕಲ್ಲಿ ನನ್ನ ಆಯ್ಕೆ ಮಾಡಿರುವಂಥ ನನ್ನ ಎಲ್ಲ ಗ್ರಾಮ ಸಭೆ ಸದಸ್ಯರಿಗೂ ಕೂಡ ನಾನು ಮತ್ತೆ ಇನ್ನೊಂದು ಸರಿ ನಾನು ಅಭಿನಂದನೆ ಮತ್ತೆ ಮತ್ತೊಂದು ಸರಿ ಹೇಳ್ಬೇಕು ಇವ್ರಿಗೆ. ಹಾಗಾಗಿ ನಾ ಈ ಆಯ್ಕೆ ಮಾಡಿ ಈ ಸೀಟಲ್ಲಿ ಬರ್ಬೇಕಾದಂಥ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ತತ್ವೇ ಬರೆದಿರೋದಂಥದ್ದನ್ನ ನನಗೆ ಒಂದು ಕಾನೂನು ಇದೆಯಲ್ಲ, ಆ ಕಾನೂನು ನಾವು ಬರೆದಿಲ್ಲ ಅಂದರೆ ನಾವು ನೀವು ಇದು ಒಬ್ಬರು ಕೂಡ ಈ ಸೀಟಿಗೆ ನಾವು ಕುತ್ಕೊಳ್ಳೋಕ್ಕಿರ್ಲಿಲ್ಲ. ಆ ಕಾನೂನಿಗೆ ನಾವು ಅಭಿನಂದನೆ ಹೇಳ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಆ, ಎಷ್ಟು ಎಷ್ಟು ತುಂಬಿ ಹೃದಯಗಳಂತ ಒಂದು ಸಾವಿರ ಸರಿ ಹೇಳಿದ್ರು ಸಾಲಲ್ಲ. ನಾವು ದಿನ ಅವ್ರಿಗೆ ಜ್ಞಾನ ಮಾಡ್ಕೊಂಡು ಬೆಳಿಗ್ಗೆ ಸಂಜೆ ಜ್ಞಾನ ಮಾಡೋದು ಕೂಡ ಅವ್ರಿಗೆ ಎಷ್ಟು ನಾವು ಸಾಲಲ್ಲ. ಹಂಗಾಗಿ ಜೊತೆಗೆ ಆ ಬ- ಬರೆದಿರೋಂಥ ಸಂವಿಧಾನ ಆ, ಶಿಲ್ಪಿ ಇದಾರಲ್ಲ ಅವರು ನಾನಲ್ಲ, ಇಡೀ ರಾಜ್ಯದಲ್ಲಿ ಪ್ರಪಂಚದಲ್ಲಿ ಯಾರೇ ಬಂದ್ರು ಕೂಡ ಅವರು ಬೆಳಿಗ್ಗೆ ಸಂಜೆ ಜಪ ಮಾಡಿದ್ರು ಕೂಡ ಯಾವ ದೇವ್ರಿಗೂ ಮುಗಿಯಂಗಿಲ್ಲ, ಅವರೇ ನಮ್ಮ ದೇವರು ಅಂತ ನಾವು ಮುಗಿಬೇಕು. ಜೊತೆಗೆ ನನ್ನ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೆಸಿ ನನ್ನ ತ- ತಂದೆ ತಾಯಿಗಳಿಗೆ ಬೆಳೆಸಿ ನನ್ನ ಅವರ ಒಂದು ಆಶೀರ್ವಾದ ಇದೆಯಲ್ಲ, ಆ ಆಶೀರ್ವಾದವೂ ಕೂಡ ನನಗೆ ಎರಡನೇ ನನ್ನ ತಂದೆ ತಾಯಿಗಳಿಗೆ ಅಭಿನಂದನೆಗಳು ಹೇಳ್ತಾ, ಮತ್ತೆ ನನ್ನ ಊರಿನ ಎಲ್ಲ ಮತದಾರರು ಕೂಡ ನನ್ನ ಈ ಊರು ಈ.